ತಲ್ಯಾಗ ಒಂದ್ ಬಿಳಿ ಕೂದಲು ಸಿಕ್ಕಿತ್ತು. ಅವ್ ಒಂದ್ ಸಿಕ್ಕೇತತ್ತು ಗೊತ್ತಾಯ್ತು ನೋಡ, ಆ ಟೆನ್ಷನ್ ಅವ್ನ ಐದಾರು ಸಿಕ್ಕು ನೆಕ್ಸ್ಟ್ ಡೇನ. ಒಂದ್ ಸ್ಟೋರಿ ಹೇಳ್ತೇನೆ ಇವತ್ತ.
Yes, go ahead.
ಒಂದ್ ಅಪ್ಪ ಮಗ ಕತ್ತಿ ತರಕ್ ಹೋಗಿರ್ತಾರ ಬೇರೆ ಊರಿಗೆ. ಸೊ ಅವ್ರು ಕತ್ತಿ ತರಕ ಹೋದಾಗ ಏನಾಕೈತಿ, ಕತ್ತಿ ತಗೊಂತಾರ, ಒಂದ್ ನಾಲ್ಕೈದು ಊರ್ ದಾಟಿ ಹೋಗಿರ್ತಾರ ಅವ್ರು. ಕತ್ತಿ ತಗೊಂಡ್ ಬರ್ಬೇಕಂದ್ರ ಅಪ್ಪ ಏನ್ ಮಾಡ್ತಂದ್ರ ಅವನ ಮಗನ್ನ ಆ ಕತ್ತಿ ಮ್ಯಾಗ ಕೂರಿಸ್ತಾವ. ಸೊ ನಡ್ಕೊಂಡ್ ಹೋಗ್ತಿರ್ತಾರು, ಒಂದ್ ಊರ್ ಬರ್ತೈತಿ, ಊರ್ ಕ್ರಾಸ್ ಮಾಡ್ತಾರ. ಸೊ ಆ ಊರಾಗ ಒಂದ್ ನಾಲ್ಕ್ ಜನ ಕುಂತಿರ್ತಾರ. ಅವ್ರ ಏನಂತಾರು, ಏ ಇವ್ ಹುಡುಗ ಏನ್ ಹುಚ್ಚುಳ್ ಮಗ ಇದ್ದಂಗ ಇದ ನೋಡ, ಅವ್ರ ಅಪ್ಪನ್ ನಡ್ಸ್ಕೊಂಡ್ ಕರ್ಕೊಂಡ್ ಬಂದು ಆ ಮಗ ಮಾತ್ರ ಆರಾಮ್ ಕತ್ತಿ ಮ್ಯಾಗ ಕುಂತಿದ ಅಂತೇಳಿ. ಸೊ ಅವ್ರ ಅಪ್ಪ ಏನ್ ಮಾಡ್ತಾ, ಅವ್ನ ಮಗನ ಕೆಳಗಿಳಿಸಿ ಸ್ವಲ್ಪ ಹಂಗ ಮುಂದ್ ನಡ್ಕೊಂಡ್ ಹೋಗಿ ಅವ್ರ ಅಪ್ಪ ಕತ್ತಿ ಮ್ಯಾಗ ಕೂತ್ಕೊಂತ ಅಂತ. ಆಮೇಲೆ ಮತ್ ಹಂಗ ನೆಕ್ಸ್ಟ್ ಊರ್ ಕ್ರಾಸ್ ಮಾಡ್ತಾರಂತ, ಅಲ್ಲಿ ಒಂದ್ ನಾಲ್ಕ್ ಜನ ಕುಂತಿರ್ತಾರಂತ. ಅವ್ರ ಏನಂತಾರ, ಇವ್ರ ಅಪ್ಪಗ ಏನು ಬುದ್ಧಿ ಐತಿಲ್ಲ ಹಂಗ ಹುಸುಳಿ ಮಗ, ಅವನ ಮಗ ಪಾಪ ಅವ್ನ್ ನಡ್ಸ್ಕೊಂಡ್ ಕರ್ಕೊಂಡ್ ಹೊಂಟಿದ, ಮತ್ ಇವ ನೋಡಿದ್ರೆ ಕತ್ತಿ ಮ್ಯಾಗ ಕುಂತ ಆರಾಮ್ ಹೊಂಟಿದ, ಅವ್ರ ಅಪ್ಪ ಬುದ್ಧಿ ಇಲ್ಲ ಇವಂಗ ಅಂತ. ಸೊ ಅವ್ರ ಅಪ್ಪ ಟೆನ್ಷನ್ ಒಳಗ್ ಬರ್ತಾ, ಇನ್ನೇನ್ ಮಾಡ್ಬೇಕು. ಸೊ ಅವ್ರ ಅಪ್ಪ ಏನ್ ಮಾಡ್ತಾ, ಅವ್ನ್ ಕೆಳಗ್ ಇಳಿತಾ, ನೆಕ್ಸ್ಟ್ ಊರ್ ಕ್ರಾಸ್ ಮಾಡ್ತಾರೋ ಹಂಗ ನಡ್ಕೊಂಡ್ ಹೋಗ್ತಾರ, ಕತ್ತಿ ಮ್ಯಾಗ ಯಾರು ಕುಂದ್ರಂಗಿಲ್ಲ.
Wow.
ಸೊ ಅದಕ್ಕ ಅಲ್ಲೊಂದ್ ನಾಲ್ಕ್ ಜನ ಕುಂತಿರ್ತಾರ ಬೇರೆ ಊರಾಗ. ಸೊ ಅವ್ರ ಏನಂತಾರ, ಇವ್ರು ಏ ಅಪ್ಪ ಮಗ ಇಬ್ರು ಹುಚ್ಚುಳ್ ಮಕ್ಳು ಇದಾರೆ ಇವ್ರ, ಕತ್ತಿ ತಗೊಂಡ್ ಬಂದಿದಾರ ಹೊಸದ, ಅದ್ರ ಮ್ಯಾಗ ಯಾರು ಕೂತ್ಕೊಂಡಿಲ್ಲ, ನಡ್ಕೊಂಡ್ ಹೊಂಟಿದಾರ ಅಂತೇಳಿ. ಸೊ ಅವ್ರಪ್ಪ ಇನ್ ಫುಲ್ ಟೆನ್ಷನ್ ಒಳಗ್ ಬರ್ತಾವ್ರಪ್ಪ, ಇನ್ನೇನ್ ಮಾಡೋದಪ್ಪ ಇದು,
हे प्रभु,
ನಾವು ಏನ್ ಮಾಡ್ಬೇಕವ. ಸೊ ಅದಕ್ಕ ಅವಾಗ ಏನ್ ಮಾಡ್ತಂದ್ರ ಅವ ಕತ್ತಿನ ಎಬ್ಸ್ಕೊಂಡ್ ಅವ್ನ್ ಹೆಗಲ್ ಮ್ಯಾಗ ಹಾಕೊಂಡ್ ಶೋಲ್ಡರ್ ಮ್ಯಾಗ ಹಾಕೊಂಡ್ ನಡ್ಕೊಂಡ್ ಹೊಂಟ್ ಬಿಡ್ತಾವ. ಮತ್ತೊಂದ್ ಊರ್ ಕ್ರಾಸ್ ಆಗ್ತಾರೋ, ಅಲ್ಲೊಂದ್ ನಾಲ್ಕ್ ಜನ ಕುಂತಿರ್ತಾರ. ಅವ್ರೇನಂತಾರ, ಅಯ್ಯೋ ಹುಸುಳು ಮಕ್ಳು ಇದಾರ ಅವ್ರ ಅಪ್ಪ ಮಕ್ಳು, ಕತ್ತಿ ಹೆಗಲ್ ಮ್ಯಾಗ ಹಾಕೊಂಡ್ ಹೊಂಟಿದಾರ, ದುಡ್ಡು ಕೊಟ್ಟು ಕತ್ತಿ ತಗೊಂಡ ಅದನ್ನ ಹೆಗಲ್ ಮ್ಯಾಗ ಹಾಕೊಂಡ್ ಹೊಂಟಿದಾರ ಅಂತೇಳಿ. So moral of the story is, ನೀವು ಬೇರೆಯವ್ರ ಕಾಂಪ್ಲಿಮೆಂಟ್ ಕಮೆಂಟ್ಗ ವೇಟ್ ಮಾಡ್ಕೊಂಡ್ ಕುಂತ್ರಂದ್ರ ನಿಮ್ಮಂದ್ ದೊಡ್ಡ ಹುಸುಳಿ ಮಗ ಯಾರಿಲ್ಲ. ಸೊ ಅವ್ರು ಹೇಳೋ ಕರೆಕ್ಟ್ ಇತ್ತು, ಹುಸುಳಿ ಮಕ್ಳು ಅವ್ರು ಕೇಳ್ಕೊಂಡ್ ಕುಂತ್ರಿ ಅಂದ್ರೆ obviously. So this is the moral of the story.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಮನ್ಸಿಗೆ ಏನ್ ಬರ್ತೈತ್ ಮಾಡ್ರಿ, ಆರಾಮಿರ್ರಿ, ಚಿಲ್ ಆಗಿರ್ರಿ. ಅವ್ನ ಎಷ್ಟ್ ಬೇಕಷ್ಟ್ ಮೋಟಿವೇಶನ್ ತೊಗೊಂಬರ್ತೀನ ಹೋಗಿ, ಎಲ್ಲಿ ಬೇಕಲ್ಲಿ ಇರ್ಲಿ ಅದ, ಹಿಮಾಲಯದಾಗಿದ್ರು ಹೋಗಿ ಹುಡ್ಕಾಡಿ ನಿಮ್ ಸಂಬಂಧ ಮೋಟಿವೇಶನ್ ತೊಗೊಂಬರ್ತೀನ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.